ಪ್ರಕಾಶನ ಹೊಂಕಳ ಹುರಿ ನಾನೇ ಕೊಯ್ದೀನಿ,
ಹಾ, ಮತ್ ಮೇಲಾಗಿ ಬಾಸಿಗ್ನು ನಾನೇ ಬಿಗದೀನಿ.
ಭಾಷಿಂಗನು ನಾನೇ ಬಿಗದೀನಿ ಅಂದಿ. ಎಂದು ಸಿಟ್ಲೆ ಮಾತಾಡ್ಲಕತ್ತಿ, ಇವತ್ತು ಸಿಟ್ಟು ಹೊಂಟದೇನ್ರಿ ನನಗ? ಇದಕ್ಕೆ ಬಿಟ್ರೆ ನಿನಗೆ ಮೂರು ಹಾದಿ ಮಣ್ಣು ಬರಲ್ಲ ಅಂದ್ರೆ ನನಗೆ ಗೊತ್ತದ.
ಗೊತ್ತದ.
ನೀ ನನ್ನ ಹೊಂಕಳ ಹುರಿ ಕೊಯ್ದವ, ನೀ ಏನು ಹೆಂಗಸೋ, ಏನ್ ನನಗೆ ಹಡದ ತಾಯಿಯೋ?
ಹೌದಾ?
ಹಿಂಗ ಹೆಂಗ್ ಕೂತಿದ್ ನೋಡ್ರಿಲ್ಲ.
ಹಾ, ಹೌದೌದು
ಈ ಟೇಜ್ ಮ್ಯಾಲ ನಾ ನಾಲ್ಕೈದು ಸಲ ಹಾಡಿದ್ರ
ಹೌದು
ಒಂದು ದಿವಸ ಕುಣದಿಲ್ಲ, ಒಂದು ದಿವಸ ಫಾಜಿಲ್ ಮಾತಾಡಿಲ್ಲ.
ಹೌದಾ?
ನಾ ಏನು ಮಾತಾಡಿನ ಆ ಮಾತಿಂದಿಂದ ಜಗತ್ತು ನನಗೆ ಗುರುತಿಸ್ತು.
ಹೌದು,
ಒಂದು ಸಂದ ಪದ ಪೂರ ಹಾಡ್ದಿ, ಜನರ ಕೈಲಿ ಆಣಿ ಮಾಡಿಸಿ ಕೇಳಿ ಯಾರಿಗಾರೆ ಪದ ತಿಳಿದವೇನು ನಿನ್ನು?
ಹಾಡಿದ್ರಲ್ಲ, ಹಾಡಿದ್ರಿ. ಹಾ
ಆಣಿ ತಗೋ, ಯಾರಿಗಾರೆ ಪದ ತಿಳಿದೀವಂದ್ರ. ಅಲ್ರು ಹದಿಮೂರು ಮಂದಿ ಮುಮ್ಮ್ಯಾಳ ಹಾಡ್ತೀರಿ, ಹ್ಯಾಂಗ ತಿಳಿತದ?
ಹಾ,
ಹಿರಗಣ್ಣ, ಏ ಹಿರಗಪ್ಪ,
ಓ ಹಾ, ಹೇಳಪ್ಪ,
ನೀ ಒಂದು ಮಾತು ಹೇಳ್ದಿ,
ಏನ್ ಹೇಳಿದ್ರಿ ಮಾತ?
ಪ್ರಕಾಶನ ಹೊಂಕಳ ಹುರಿ ನಾನೇ ಕೊಯ್ದೀನಿ,
ಹಾ, ಮತ್ ಮೇಲಾಗಿ ಬಾಸಿಗ್ನು ನಾನೇ ಬಿಗದೀನಿ.
ಭಾಷಿಂಗನು ನಾನೇ ಬಿಗದೀನಿ ಅಂದಿ.
ಹೌದ್,
ಮತ್ತು ನಾವೊಂದು ಮಾತು ಹೇಳಿದ್ದವರಿಗೆ,
ಏನ್ ಹೇಳಿದ್ರಿ ನೀವು?
ನಾ ಎಂದೂ ಸಿಟ್ಲೆ ಮಾತಾಡ್ಲಕತ್ತಿ, ಇವತ್ತು ಸಿಟ್ಟು ಹೊಂಟದೇನ್ರಿ ನನಗ?
ಏ ಇಲ್ಲ,
ನಾವೊಂದು ಮಾತು ಹೇಳಿದ, ನೀ ಹಾರ್ಯಾಡು ಕುಣದಾಡು ನೀ ಇಟ್ಟು ಮಾಡ್ತೇತ್ ನನಗೆ ಗೊತ್ತದ.
ಗೊತ್ತಿತ್ತು ನಮಗೆಲ್ಲ.
ನೀ ಏನು ಇವತ್ತೇ ಕೂಡಿದಿ ನನ್ನ ಜೋಡಿ, ಏನು ಹೊಸ್ದಾಗಿ ಕೂಡಿದತ್ ನನಗಿನ ಭಯ ಅದ.
ಹಾ, ಏನಿಲ್ಲ,
ನೀ ಇಟ್ಟು ಮಾಡ್ತಿ, ನಿನಗೆ ಇದಕ್ಕೆ ಬಿಟ್ರೆ ನಿನಗೆ ಮೂರು ಹಾದಿ ಮಣ್ಣು ಬರಲ್ಲ ಅಂದ್ರೆ ನನಗೆ ಗೊತ್ತದ.
ಗೊತ್ತದ.
ಅದಕ್ಕೆ ನಾ ಏನು ಹೇಳ್ದ, ನೀ ಹಾರ್ಯಾಡು ಕುಣದ್ಯಾಡು ಜಿಗದ್ಯಾಡು, ಆದ್ರೆ ಜನರಿಗೆ ಉಪದೇಶ ಕೊಡು ಅಂದಾಗ ನನಗೊಂದು ಮಾತು ಕೇಳ್ದವ, ನನಗೆ ಕುಣದ್ಯಾಡ ನಾವ,
ಹಾ, ಏನತ್ರಿ? ನೀ ಏನು ಮಾಸ್ತಾರ ಏನ್ ನಿನ್ನ ಮಗ?
ನೀ ಏನ್ ನನಗೆ ಕಲಿಸಿದ ಗುರುವೋ, ಏನ್ ನೀ ಏನ್ ನನಗೆ ರೊಕ್ಕ ಕೊಟ್ಟು ಕರೆಸ್ದವ ಅಂದಿ.
ಹಾ, ಹೌದು
ನೀ ನನ್ನ ಹೊಂಕಳ ಹುರಿ ಕೊಯ್ದವ, ನೀ ಏನು ಹೆಂಗಸೋ, ಏನ್ ನನಗೆ ಹಡದ ತಾಯಿಯೋ?
ಹೌದಾ ಹೌದಾ? ಏ ನೆರ್ಸ್ ಬಾಯೋ.
ಆ ಮೇಳಿನೊಳಗೆ ಮಾತಾಡ ಮಾಸ್ತರ್ನ ಲೆಕ್ಕ ಹಿಂದರ್ಗಡೆ ಅದ್ರಿ.
ಹಾ, ಮೊದಲು ಇವ್ರಿಗೆ ತಗೋರಿ.
ಈ ನಾ ಎಲ್ಲಾರ ಲೆಕ್ಕ ತಗೋತೀನ್ರಿ, ಒಂದೇ ಒಂದು ಲೆಕ್ಕ ಬಿಟ್ಟು ಹೋದ್ರೆ ನನಗೆ ಪ್ರಕಾಶತ್ ಕರಿಬೇಡ್ರಿ ನೀವು ಯಾರು.
ಹೌದಾ?
ಹಿರಗಪ್ಪ, ನಿನ್ನ ತಲೆ ಆಗಿರ್ಲಿ ಮೆತ್ತಗ ಪ್ರಕಾಶ, ಮೆತ್ತಗ ಪ್ರಕಾಶ ಇದ್ದ ಮೆತ್ತಗ
ಓ ಆ ಹೋಗ್ಯದ ಕಾಲ.
ಬಿರುಸಾಗಿದರೆ ನಿಮ್ಮಂಥವ್ರು ಮಣಿತೀರಿ.
ಆ ಇವ್ರೆಲ್ಲ.
ನೋಡಾತಾನ ನೋಡ್ತೀನಿ, ನನಗೆ ಏನತ್ತಾರ ಗೊತ್ತದೇನು?
ಹಾ,
ನೋಡಾತಾನ ಮೆತ್ತಗ, ಆಮ್ಯಾಲ ತಿರುಗಿ ನಿತ್ತರ ಡಬ್ ಹಾಕಿ ಬಡೆ ಮಗ ಇದ್ದಿನ ನಾ ಗೊತ್ತಿರ್ಲಿ ನಿನಗಿದೊಂದು ತಲೆ ಆಗಿರ್ಲಿ.
ಹೌದಾ ಹೌದಾ? ಡಬ್ಬ ಕೆಡವಿ.
ಅವನಿಗೆ ಡಬ್ಬಲೋ ಮರ ಗಂಗಾಳ ಡಬ್ಬ ಹಾಕಿ ಬಡಿಯವಿದ್ದೀನಂದ.
ಹೌದಾ? ಹಿಂಗ
ಪ್ರಕಾಶ್ ಅತ್ತಾರ ತಲೆಯಾಗಿಟ್ಕೊಂಡು ಮಾತಾಡು.
ಹಾ
ನೀ ಸುರುವಿನ ಸಂಧಿಗೆ ಇಟ್ಟು ಅಡವಿಗೆ ಬಿತ್ತು ಮಾತಾಡ್ಲಕತ್ತಿದ ಹಿರಗಾಣ ಮುಂದೆ ಹೊತ್ತೆ ಹಂಗ ಮುಣುಗುತ್ತದೋ ಅಣ್ಣ.
ಆ ಅವನಿಗೆ ಗೊತ್ತಿತ್ತು.
ಹೇಳ್ದವ ಒಂದು ಮಾತ, ಹೌಳಾಪ್ ಮುತ್ತೇನ ಮೆರವಣಿಗೆ ಮಾಡಿದ್ರು.
ಹೌದು. ಹಾ
ಅಲ್ಲಿ ಎತ್ತುಗಳು ಗಾಡಿ ಕೊಳ ಕಟ್ಟಿದ್ರು, ಎತ್ತುಗಳು ಜೊಗದು ಏನ್ ನೀವು ಜೊಗದಿರಿ ಅಂತ ಕೇಳ್ದವ.
ಹಾ ಹಾ ಹೇಳಿ ಮಂಗಳಾರತಿ ಮಾಡ್ರಿ ಅಂತ ಮತ್ತೆ ಚಾಲೆಂಜ್ ಅತ್ತ.
ಎತ್ತುಗಳಿಗೆ ಇಷ್ಟೇ ಡೊಗ್ಗಸಿಲ್ಲ ನಾವು.
ಹಾ
ಪಾರ್ವತಿ ವಾನ ಸಿಂಹ,
ಅಡೇ ತೆಗಿ ಗುಮ್ಮಿಸ ಕಿತ್ತಿ.
ಪರಮೇಶ್ವರನ ವಾಹನ ನಂದಿ, ಗಣಪತಿ ವಾಹನ ಇಲಿ,
ನಂದಿ, ಇಲಿ, ನೀ ಏನಿದು ಹುಲಿ,
ಷಣ್ಮುಖನ ವಾಹನ ಗರುಡ, ಬ್ರಹ್ಮನ ವಾಹನ ನವಿಲ.
ಹೌದಾ? ಹೌದಾ?
ಹಿನ ಏಸು ಮಂದಿದ್ ಹೇಳತ್ತಿ, ನೀವು ಎಲ್ಲಾರು ತೆಳಗೆ ಡೊಗ್ಗಿರಿ.
ಹಾ ಹೌದಾ?
ಯಾಕಂದ್ರ ನೀವೊಂದು ಮಾತು ಕೇಳಿದಿ, ಎತ್ತುಗಳು ಬಂದು ಜೋಗ್ತಾವೇನು?
ಹಾ
ಅಲ್ಲಪ್ಪ, ಹಿಂಗ ಚಿಲ್ಲರ ನೀ ಯಾರು ಜೋಡಿರಿ ಮಾತಾಡು, ಯಾರು ಜೋಡಿರಿ ಕುಣದು ಲೆಕ್ಕ ಹೇಳು.
ಹಾ ಎಲ್ಲ ಸಾತ್ರಗ ಮುಸಗಿದ್ರ ಅಂತಾರ ಜೋಡಿ
ಆದ್ರ ಪ್ರಕಾಶ್ ಅತ್ತಾರ ನನಗೊಂದು ಸ್ವಲ್ಪ ಹೆಚ್ಚಿ ಕಡೆ ಮೆಟ್ಟಲದೊಳಗೆ ಬಂದು ನಿಂತು ಮಾತಾಡಬೇಕಾಗ್ತದ.
ಅಂತಾರ ಜೋಡಿ ನಡೀತದಪ್ಪ. ಹೌದಾ?
ನೀ ಕೂಗು ಹೊಡಸ್ತೀನಿ ಅಂತೇಳಿ ಇದು ಒಂದು ತಲೆ ಅಂತ ತೆಗೀನಿ.
ಹಾ
ಆದ್ರೆ ಜನರಿಗೆ ಏಸ್ ದಿನ ನೀ ಹಿಂಗೆ ಹಾಡವ, ಏಸ್ ದಿನ ಹಿಂಗೆ ಮಾಡ್ಕೋತ ಹೋಗವ.
ಹಂಗೆ ಹಾಡ್ಕೋತೆ ಹೊಂಟಾರಿ ಅವ್ರು. ಹಂಗೆ
ನಾ
ಅವ್ನ ಸಂಗಟ ಹಾಡಾಡಿ ನಮ್ಮ ಕಾಕ ಜಟ್ಟಪ್ಪ ಹೋದ್ರಿ.
ನಾ ಹುಟ್ಟಾಕಿತ ಮೊದಲು ಹಾಡ್ತಿ, ಅದೇ ನಿನ್ ತೊದಲ್ ನಾಲಿಗೆ, ಅದೇ ನಿನ್ ತೊದಲ್ ಬಾಯಿ, ಅದೇ ಪದ ಹಾಡ್ತಿ.
ಅದೇ ಪದನ ಹಾಡ್ತಿ, ಅದೇ ಜಿಗಿತಿ.
ಒಂದು ಸ್ವಲ್ಪ ಲಕ್ಷ ಕೊಟ್ಟು ಕೇಳು, ಜನರಿಗೆ ಪದಗಳು ತಿಳಿಬೇಕು.
ಹಾ ಸ್ವಚ್ಛ ಹೆಂಗ್ರಿ?
ಹ್ಯಾಂಗ್ ತಿಳಿಬೇಕು? ಏ ಹೇಶಿ ಜಲ್ಮಕ ಆಶ ಮಾಡಿನಿ ಬೀಳ್ಬ್ಯಾಡ ಮರವಿಗೆ, ಬೇಗನೆ ಬರ್ಬೇಕು ಅರವಿಗೆ. ಆ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ, ಕೀರ್ತಿ ಒಗಿಬೇಕು ಬೈಲಿಗೆ.
ಜನ್ಮಕ ಪಾಚ ಮಾಡನೆ ಬೇಡ ಮರವಿಗೆ, ಬೇಗನೆ ಬರ್ಬೇಕು ರವಿಗೆ. ಕಳಿಕೆಟ್ಟ ವ್ಯಸನ ಮಾಡಿ ಸತ್ಯ ಹಸನ ಮನಸ್ಸಿನ ಮೈಲಿಗೆ, ಕೇತಿ ಒಗಿಬೇಕ ಬೈಲಿಗೆ.
ಆ ಜಗದ ಕರತನ ಜಾಗ ಹುಡುಕ್ಯಾಡುವ ಜಗದಾಗ, ತಮ್ಮ ಜಗದಾಗ ತಮ್ಮ ಜಗದಾಗ ಜಾಣಾಗಿ ವ್ಯರ್ಥ ತಿರುಗಬೇಡ ಸ್ವಾನಾಗಿ. ಏ ಗುರುವಿನ ಗುಳ್ಳ ಕಟುಗೋರ ಮಳ್ಳ, ಕುಂಡ್ರ ಬ್ಯಾಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗಿ, ವ್ಯರ್ಥ ತಿರುಗಬೇಡ ತಾನಾಗಿ. ಗುರುವಿನ ಗುಳ್ಳ ಕಟಗೋರ ಮಳ್ಳ ಕುಂದ್ರಬೇಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಆ ಜಗದ ಕರತನ ಜಾಗ ಹುಡುಕಾಡೋ ಜಗದಾಗ, ತಮ್ಮ ಜಗದಾಗ ತಮ್ಮ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬ್ಯಾಡ ಸ್ವಾನಾಗಿ. ಏ ಗುರುವಿನ ಗುಳ್ಳ ಕಟಗೋರ ಮಳ್ಳ ಕುಂಡ್ರಬ್ಯಾಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗಿ, ವ್ಯರ್ಥ ತಿರುಗಬೇಡ ತಾನಾಗಿ. ಗುರುವಿನ ಗುಳ್ಳ ಕಟಗೋರ ಮಳ್ಳ ಕುಂದ್ರಬೇಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನ, ತಮ್ಮ ದುಡದಾನ ತಮ್ಮ ದುಡದಾನ ಸುಸ್ತಾಗಿ, ಮಾಣಿಕ್ಯ ಮಾಳಣ್ಣ ಮುತ್ತಾಗಿ. ಏ ಬೇಡ್ಯಾನ ಏ ಬೇಡ್ಯಾನ ಹೂವ ಮಾಡೊಂದು ಸೇವ ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಸಿರಬಾಗಿ.
ಏ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಡಲ್ಲ ತೊಡದಾನ ಸೊತ್ತಾಗಿ, ಮಾಣಿಕ್ಯ ಮಾಡಲ್ಲ ಮತ್ತಾಗಿ. ಬೇಡಾನ ಹೂವ ಮಾಡಂದ ಸೇವಾ ನಡೆದಾನ ರುಚಿಯಾಗಿ, ಸೇವಾ ಕುಂತಾನ ಖುಷಿಯಾಗಿ.
ಆ ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ ಅವರಿಗೆ, ಪುಷ್ಪ ಹರಿದಾನ ಒಳಗೋಗಿ. ಏ ಹಿಡದಾನ ಕರಡಿ ತುಂಬ್ಯಾನ ದರುಡಿ ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಸಿರಬಾಗಿ.
ಏ ಮುಂದ ಪಾಂಡವರ ಬಂಡರೆತ್ತರಾದಲೆಲ್ಲವರಿಗೆ ಪುಷ್ಪಾರ್ದಾನ ಒಳಗೋಗಿ, ಎಡದಾನ ಕರಡಿ ತುಂಬ್ಯಾನ ಗರುಡಿ ನಡೆದಾನ ರುಚಾಗಿ, ಸೇವಾ ಕುಂತಾನ ಖುಷಿಯಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿ ಊರು ಜಗದಾಗ, ಸುತ್ತ ಜಗದಾಗ ಸುತ್ತ ಜಗದಾಗ ಹೆಸರಾಗಿ, ನಿಂಗರಾಯ ನೆನದಾನು ಎಂಬ. ಏ ಪ್ರಕಾಶರ್ ಕ್ಯಾಂಪ ಮಾಡಿಸುವಂತ ಜೀಪ ಹಾಡೋರು ಚಂದಾಗಿ, ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜಿಯವರ ಜಗದಾಗ ಹೆಸರಾಗಿ, ನಿಂಗರಾಯ ನಡೆದಾನ ಎಂಬಾಗಿ. ಕಲಮೇಶನ ಕ್ಯಾಂಪ ಮಾಡಿಸಂತ ಜೇಪ ಹಾಡವರು ಚಂದಾಗಿ, ತಮ್ಮರಿಗೆ ಒಂದಾಗಿ.
ಹಾ, ಚಿಕ್ಕ ಹಳ್ಳಿ ಒಳಗ ತರ್ಬು. ಓ ಹೋ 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 ಹೋ. ಇದಕ್ಕೆ ಇದಕ್ಕತ್ತಾರ ಗತ್ಮೇಟಿಗೆ.
ಹೌದಾ? ಏನು ತಾಳ ಬಡಿತೀರೋ ಇಟ್ಟೋಲ್ಲ ನಿಮ್ಮ ಪೋಟ್ ಫೋಟೋರ ಕೊಡ್ರಿ ನಿಮ್ದೊಂದು.
ಡಗ್ಗ ಮತ್ತು ತಾಳ, ಡೊಳ್ಳ ಮತ್ತು ಹಿಮ್ಮೇಳ ಮುಮ್ಮೇಳಕ್ಕೆ ಒಂದು ಜಾಯಿಂಟ್ ಇರಬೇಕು.
ಹೌದಾ? ಕಪ್ ಏನದ ಪದ ಪ್ರಾಸ ಕಪ್ಪಿ ಕುಣಿಕೆ ಹೊಡಿತಾರೋ ನೀವು?
ಏನದ ಪದದ ಪ್ರಾಸ? ಏ ಏ ಎಲ್ಲೋ ಏ ನಿಮ್ಮ ಅಣ್ಣ ಒಬ್ಬ ಇದ್ದಲ್ಲ, ಅವನಿಗೆ ಯಾಕೆ ಬಿಟ್ಟು ಬಂದಿರಿ?
ಹಾ ಹನುಮಂತನ
ಹಾಂ ಹ್ಞೂ ಏನೋ ಒಂದು ಇಬ್ರಿಗೆ ಕೊಳೆ ಮಾಡ್ಕೊಂಡು ಬರ್ರಿ, ನಿಮ್ಮ ಅಣ್ಣ ತಮ್ಮರು ಇಬ್ರು ಕೂಡ ನೀವು.
ಇಲ್ಲ, ಮುತ್ತೆಗಳಿಗೆ ತೊಗೊಂಬರ್ರಿ ಮುತ್ತೆಗಳಿಗೆ.
ಪದದ ಪ್ರಾಸ ಏನದ ಕೇಳ್ರಿ.
ಏನದ್ರಿ?
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜಗಿ ಊರ ಜಗದಾಗ ಹೆಸರಾಗಿ,
ಹೆಸರಾಗಿ
ನಿಂಗರಾಯ ನೆನದಾನ ಎಂಬಾಗಿ, ಪ್ರಕಾಶನ ಕ್ಯಾಂಪ ಮಾಡಿ ಸ್ವಂತ ಜೀಪ.
ಎಂಬ. ಹೌದು ಹೌದು ಹೌದಾ?
ನಾಲ್ಕು ದಿವಸ ಐತಿ ಇವತ್ತಿಗೆ ಜೀಪಿನ ಬೋರ್ಡ್ ಬಿಚ್ಚಿಲ್ಲ. ನಾಳೆ ಹಳ್ಳೂರು ಸತ್ಯಪ್ಪ ಮಾಸ್ತರ್ ಕೂಡ ಚಿಕ್ಕೋಡಿ ತಾಲೂಕು ಜೋಡ್ ಕುರುಳಿ ಹಾಡಿ ಬಂದು ಬೋರ್ಡ್ ಬಿಚ್ಚಬೇಕಾಗ್ಯದ.
ಜೋಡ್ ಕುರುಳಿ ಹೌದು ಹೌದು.
ಯಾಕ ಜನರು ಅರ್ಥ ಮಾಡ್ಕೊಂಡಾರ, ಯಾರು ಯಾರ ಬಳಿ ಏನು ಸಾಮರ್ಥ್ಯ ಐತೆ ಅನ್ನುವಂಥದ್ದು ಗುರುತಿಸ್ಯಾರ ಜನ.
ಹಾ ಹೌದು.
ನೀವು ಅಲ್ಲೇ ಮನ್ಯಾಗ ಅಲ್ಲೇ ಹೊಂಕಳು ಹುರಿ ಕೊಯ್ಕೋತ್ ಕುಂದ್ರಿ ನೀವು.
ಆ
ಆ
ನಿಮಗೆ ಐದೇಶ ಮಾಡಿದವ್ರು ನಾವಿದ್ದೇವೆ, ನಮ್ಮ ಹೊಂಕಳೂರಿಗೆ ಕೊಯ್ತೀರಿ.
ಇಲ್ಲಿ ಇನ್ನ ಆಗಿನ ಕಾಲಕ್ಕ ಈ ಪದ, ಈಗ
ಆ ಗಾಪ್. ಹೌದು. ಈಗ ಯಾಪದ?
ಈಗ ಈ ಪದ ಹಾಡ್ದೇವಲ್ಲ, ಇದೇ ಧಾಟಿ ಒಳಗ
ಹಾ ಹೌದಾ? ಹೋಗ್ಯದ ಕಾಲದು.
ಹತ್ತು ವರ್ಷದಿಂದ ನಾ ಕ್ಯಾಶೆಟ್ ಮಾಡಿದ್ರಿ ಸಣ್ಣವಿದ್ದಾಗ.
ಹೌದು
ಇದೇ ಧಾಟಿ ಒಳಗೆ ಕಲ್ಮೇಶ್ ಮಾಸ್ತರ್ ಪದ ಮಾಡಿದ್ರು.
ಮಾಡಿದ್ರಲ್ರಿ.
ಹ್ಯಾಂಗ?
ಹೆಂಗ್ ಮಾಡಿದ್ರು?
ಚಿಕ್ಕ ಹಳ್ಳಿ ಒಳಗ ಚೊಕ್ಕ ಕರಜಗಿ ಊರ.
ಕರ್ಜಿಗಿ ಊರ.
ಈಗ ಹೆಂಗದ್ರಿ?
ಈಗ
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜಗಿ ಊರು ಈಗಿನ ಪದಕ್ಕ.
ಹೌದು.
ಈಗ ಸದ್ಯನ ಹಾಡಿನಲ್ಲಿ ಇದಕ್ಕ.
ಹಾ
ಆಗಿನ ಪದ ಹೆಂಗಿತ್ತಂದ್ರ, ಚಿಕ್ಕ ಹಳ್ಳಿ ಒಳಗ ಚೊಕ್ಕ ಕರಜಗಿ ಊರ ಜಗಕ್ಕ ಜೈ ಬೇರಿ ಹೊಡೆಸಿ,
ಹೆಂಗಿತ್ತು? ಹೌದಾ?
ನಿಂಗರಾಯ ಮುತ್ಯ ಮಲ್ಲಿಗೊನಕ ನೆಲೆಸಿ,
ನೆಲಸಿ
ಹತ್ತು ಹುಡುಗರು ಕೂಡಿ
ಹಾ ಹತ್ತಿ ಜೀಪ ಗಾಡಿ.
ಹತ್ತಿ ಜೀಪ ಗಾಡಿ ಹಾಡವ ಪ್ರಕಾಶಿ.
ಹೌದು. ಕವನ ಬರ್ದಾನು ಅಲ್ಟೇಳ ಕಲ್ಮೇಶಿ.
ಆಗಿನ ಪದ ರೀ ಇದು.
ಹೌದು.
ಏನಿತ್ತು ಅವಾಗ ಪದ?
ಪ್ರಾಸ ನೋಡ್ರಿ ಹ್ಯಾಂಗ ಪರಾಸ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿ ಊರ ಜಗಕ್ಕ ಜೈ ಬೇರ್ ಹೊಡಸಿ, ನಿಂಗರಾಯ ಮಲ್ಲಿಗೊನಕ ನೆಲಸಿ, ಏ ಹತ್ತು ಹುಡುಗರು ಕೂಡಿ ಹತ್ತಿ ಜೀಪ ಗಾಡಿ ಹಾಡವ ಪ್ರಕಾಶಿ, ಕವನ ಬರದಾನ ಕಲ್ಮೇಸಿ.
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗಿಯವರ ಜಗದಾಗ ಹೆಸರಾಗಿ, ನಿಂಗರಾಯ ನನದಾನ ಒಂದಾಗಿ ಕಲಮೇಶ್ವರ ಕ್ಯಾಂಪ ಮಾಡಿ ಸ್ವಂತ ಜೀಪ ಹಾಡೋರು ಚಂದಾಗಿ ಅಣ್ಣ ತಮ್ಮರಿಗೆ ಒಂದಾಗಿ.